ಚಿಕ್ಕಮಗಳೂರು ತಾಲೂಕಿನ ಕಸಬಾ ಹೋಬಳಿಯ ಅಲ್ಲಂಪುರ ಗ್ರಾಮ ಪಂಚಾಯಿತಿಯಲ್ಲಿ ಉಪಾಧ್ಯಕ್ಷರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಇಂದು ಅವಿರೋಧ ಚುನಾವಣೆ ನಡೆದಿದ್ದು, ಶಿವರಾಜ್ ಕೈಮರ ಅವರು ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಬಿಇಒ ಸಮ್ಮುಖದಲ್ಲಿ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಯಾವುದೇ ಪ್ರತಿಸ್ಪರ್ಧಿ ಇಲ್ಲದ ಕಾರಣ ಶಿವರಾಜ್ ಕೈಮರ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಉಪಾಧ್ಯಕ್ಷರು, ಅಲ್ಲಂಪುರ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಗ್ರಾಮ ಪಂಚಾಯಿತಿಯನ್ನು ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಲು ಶ್ರಮಿಸುತ್ತೇನೆ ಎಂದು ಸಂಕಲ್ಪ ವ್ಯಕ್ತಪಡಿಸಿದರು.
ಇಲ್ಲಿ ಅಲ್ಲಂಪುರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿ ಅವಿರೋಧ ಆಯ್ಕೆ ಮಾಡಿಸಿ ಕೊಟ್ಟಿರುವ ನಮ್ಮ ಎಲ್ಲ ಸದಸ್ಯರುಗಳಿಗೂ, ಅಲ್ಲಂಪುರ ಗ್ರಾಮ ಪಂಚಾಯತಿ ಸದಸ್ಯಗಳಿಗೂ ನನ್ನ ಹೃತ್ಪೂರ್ವಕದ ವಂದನೆಗಳನ್ನು ಹೇಳುತ್ತೇನೆ. ಅದೇ ರೀತಿ ನಮ್ಮ ಬಿ ಜೆ ಪಿಯ ಎಲ್ಲ ಕಾರ್ಯಕರ್ತರು ಹಾಗೂ ಪ್ರಮುಖರ ಮುಖಂಡರುಗಳಿಗೂ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸುತ್ತೆ. ಈ ಐದು ವರ್ಷದಲ್ಲಿ ಎಲ್ಲರೂ ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾಗಲಿ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿದರು. ಅದೇ ಥರ ಇನ್ನೂ ಒಂದು ಎರಡು ತಿಂಗಳ ಅವಧಿಯಲ್ಲಿ ನಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಎಲ್ಲ ಥರನೂ ಹೆಂಗೆ ಮಾಡಿದ್ರು ಅದೇ ಥರ ನಾವು ಹೊಂದಾಣಿಕೆಯಲ್ಲಿ ಇದ್ದು ಪಂಚಾಯತಿಯನ್ನು ನಾವು ಮಾದರಿ ಪಂಚಾಯತ್ ಥರ ಮಾಡಿಕೊಡ್ತೀವಿ ಅಂತೇಳಿ ಮಾತನ್ನು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಪಂಚಾಯಿತಿ ಅಧ್ಯಕ್ಷೆ ಪೂರ್ಣಿಮಾ ಪ್ರದೀಪ್, ಸದಸ್ಯರಾದ ಮಧುಸೂದನ್ ರಾವ್, ದಾನೇಶ್, ವಸಂತ್ ಕುಮಾರ್, ಕೃಷ್ಣ, ಕಮಲಾ ಸೋಮಶೇಖರ್, ಜಯಂತಿ ಮುತ್ತು, ಎಟಿ ರಮೇಶ್, ಅರ್ಪಿತಾ ಪ್ರಸನ್ನ, ಶಿಲ್ಪಾ ಜಯರಾಮ್ ಮತ್ತು ಪದ್ಮಾಕ್ಷಿ ಅವರು ಹಾಜರಿದ್ದರು.
ಕೊನೆಯ ಅವಧಿಗೆ ನಮ್ಮ ಉಪ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಶಿವರಾಜ್ ಅವರಿಗೆ ನಮ್ಮ ಅಲ್ಲಂಪುರ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲರೂ ಅಭಿನಂದನೆ ಹೇಳ್ತಾ, ಈ ಒಂದು ಅಲ್ಲಂಪುರ ಗ್ರಾಮ ಪಂಚಾಯತಿಲಿ ಏನು ಐದು ವರ್ಷದಲ್ಲಿ ಎಲ್ಲ ಸದಸ್ಯರುಗಳು ಎಲ್ಲ ಸದಸ್ಯರು ಅಧ್ಯಕ್ಷರು ಆದರು, ಉಪಾಧ್ಯಕ್ಷರು ಆದರು. ನಮ್ಮ ರವಿ ಅಣ್ಣ, ರಾಜಶೇಖರ್ ಅವ್ರ ನೇತೃತ್ವದಲ್ಲಿ ಐದು ವರ್ಷ ಸುಗಮವಾಗಿ ನಡ್ಸ್ಕೊಂಡ್ಬಂದಿದೆ ಪಂಚಾಯತಿ. ಇನ್ನು ಮುಂದಕ್ಕೂ ನಮ್ಮ ಶಿವರಾಜ್ ಅವರು ಪಂಚಾಯತಿ ಅಧ್ಯಕ್ಷರು ಸೇರಿಸಿ ಚೆನ್ನಾಗಿ ನಡ್ಸ್ಕೊಂಡು ಹೋಗಲಿ ಅಂತ ಹೇಳಿ ಮಾತಾಡ್ತೇನೆ.
ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರುಗಳು ಅವಿರೋಧವಾಗಿ ಶಿವರಾಜ್ ಅವರನ್ನು ಆಯ್ಕೆ ಮಾಡಿದ್ದಾರೆ. ವಾಡಿಕೆಯಂತೆ ಮಾತಂತೆ ಪ್ರತಿಯೊಬ್ಬರಿಗೂ ಅಧಿಕಾರಿ ಹಂಚಿಕೆ ಮಾಡಿಕೊಳ್ಳೋದ್ರಲ್ಲಿ ಸನ್ಮಾನ್ಯ ಸಿ ಟಿ ರವಿಯಣ್ಣವರ ಮಾದರಿ ಅಂತ ನಾವು ಅಂದ್ಕೊಳ್ತೀವಿ. ಜೊತೆಗೆ ನಮ್ಮ ನಾಯಕರಾದಂಥ ರಾಜಶೇಖರಣ್ಣವರು ಕೂಡ ಈ ಐದು ವರ್ಷದ ಕೆಳಗೆ ಎಲ್ಲರನ್ನೂ ಕೂರಿಸಿ ಪ್ರತಿಯೊಬ್ಬರಿಗೂ ಅಧಿಕಾರನ ಹಂಚಿಕೆ ಮಾಡಬೇಕು, ಪ್ರತಿಯೊಬ್ಬರು ಯಾರೂ ಅಧಿಕಾರದಿಂದ ವಂಚಿತರಾಗಬಾರ್ದು ಅಂತೇಳಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳನ್ನ ಅವ್ರ ಹಂತ ಹಂತವಾಗಿ ಇಷ್ಟಿಷ್ಟು ಅವಧಿಗೆ ಅಂತೇಳಿ ಏನು ನಮಗೆ ನಿಗದಿ ಕೊಟ್ಟಿದ್ದರು, ಅದರಂತೆ ಇವತ್ತು ಕೊನೆಯ ಅವಧಿಗೆ ಉಪಾಧ್ಯಕ್ಷರಾಗಿ ಶಿವರಾಜ್ ಅವ್ರನ್ನ ನಾವು ಆಯ್ಕೆ ಮಾಡಿದ್ವಿ. ನಮ್ಮ ಪಂಚಾಯತಿ ಎಲ್ಲ ಸದಸ್ಯರುಗಳು ಆಯ್ಕೆ ಮಾಡಿದ್ದಾರೆ. ಅವರಿಗೆ ಮತ್ತು ಎಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಉಳಿದ ಅವಧಿಗೆ ಎಲ್ಲರಿಗೂ ಮೂಲಭೂತ ಸೌಕರ್ಯಗಳನ್ನು ಪಂಚಾಯತಿಗೆ ಒದಗಿಸೋದ್ರ ಜೊತೆಗೆ ಸಾರ್ವಕ ಸಾರ್ವಜನಿಕರ ಜೊತೆಗೆ ಸಂಪರ್ಕ ಇಟ್ಕೊಂಡು ಒಳ್ಳೆ ಕೆಲಸಗಳನ್ನು ಮಾಡಲಿ. ಈ ಐದು ವರ್ಷದ ಅವಧಿ ಸುಗಮವಾಗಿತ್ತು, ಪಂಚಾಯತಿ ಅಭಿವೃದ್ಧಿ ಆಯಿತು ಅಂತಕ್ಕಂಥ ಹೆಸರು ನಮ್ಮ ಊರಿಗೆ ಬರಲಿ. ಜೊತೆಗೆ ಇದನ್ನು ಆಯ್ಕೆ ಮಾಡೋಕ್ಕೆ ಸಹಕಾರ ಮಾಡಿದಂಥ ಅಭಿವೃದ್ಧಿ ಅಧಿಕಾರದಂಥ ಸನ್ಮಾನ್ಯ ಸಿ ಟಿ ರವಣ್ಣವರಿಗೆ ಈ ಮೂಲಕ ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ನಾವೆಲ್ಲ ಗ್ರಾಮಸ್ಥರು ಸೇರಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀವಿ.
ನಮ್ಮ ಗೆಳೆಯ ಗೆಳೆಯ ಅನ್ನೋದಕ್ಕಿಂತ ನನ್ನ ಸಹೋದರ ಈಗ ನೂತನವಾಗಿ ಉಪಾಧ್ಯಕ್ಷರಾಗಿದ್ದಾರೆ. ಅವಧಿ ಕಡಿಮೆ ಆಗಿದ್ದರೂ ಕೂಡ ಅವಧಿ ಕಮ್ಮಿ ಕಡಿಮೆ ಇದ್ದಿದ್ದರಲ್ಲಿ ಒಂದು ಸ್ವಲ್ಪನಾದ್ರು ಕೆಲಸ ಅವ್ರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಒಳ್ಳೆ ಕೆಲಸಗಳನ್ನ ಮಾಡಲಿ. ಅದು ಅದ್ರ ಜೊತೆಗೆ ಗ್ರಾಮ ಪಂಚಾಯತಿ ಎಲ್ಲ ಸರ್ವ ಸದಸ್ಯರಿಗೂ ಫಸ್ಟ್ ನನ್ನ ಅಭಿನಂದನೆ. ಯಾಕೆಂದರೆ ಇವರೆಲ್ಲ ಒಮ್ಮತದಿಂದ ಆಯ್ಕೆ ಮಾಡಿರೋ ಹೊತ್ತಿಗೆ ಇವರಿಗೆ ಈ ಸ್ಥಾನ ಸಿಕ್ಕಿದೆ. ಈ ಸ್ಥಾನ ಸಿಗ್ಬೇಕಂತೇಳಿ ತುಂಬ ದಿನದಿಂದ ನಾನು ಒದ್ದಾಡ್ತಾ ಇದ್ದು, ನಮ್ಮ ಹುಡುಗನಿಗೊಂದು ಸಿಕ್ಕಲಿ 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 ಅಂತೇಳಿ ಆ ಅವಕಾಶ ಸಿಕ್ಕಿದೆ. ಅವಕಾಶವನ್ನು ಸದುಪಯೋಗ ಮಾಡ್ಕೊಂಡು ದುರುಪಯೋಗ ಆಗದಂತೆ ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊಂಡು ಹೋಗಿ. ಸದಾ ದೇವರು ನಿಮ್ಮ ಜೊತೆಗಿರಲಿ. ನಿಮ್ಮ ಸದಸ್ಯರನ್ನ ಎಲ್ಲದನ್ನು ಕೇಳ್ಕೊಂಡು, ತಿಳಿದೇ ಇದ್ದಿದ್ದನ್ನೆಲ್ಲ ಕೆಲವನ್ನೆಲ್ಲ ಕೇಳಿ ತಿಳ್ಕೊಳ್ಳಿ. ಅಧ್ಯಕ್ಷರುಗಳಿದ್ದಾರೆ, ಉಪಾಧ್ಯಕ್ಷರುಗಳಿದ್ದಾರೆ, ಎಲ್ಲನೂ ಇದನ್ನು ಹೆಂಗೆ ಮಾಡೋದು ಹೆಂಗೆ ಮಾಡೋದು ಅಂತ ಕೇಳಿ ತಿಳ್ಕೊಂಡು ಕೆಲಸ ಮಾಡಿ ಒಳ್ಳೆಯದಾಗಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.